ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to my channel. ನೋಡಿ, ಇವತ್ತು ವಿಶೇಷವಾದ ಪುದೀನ ಜ್ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ನೋಡಿ, ಪುದೀನ ಎಲೆಗಳನ್ನೆಲ್ಲ ಬಿಡಿಸಿ ನಾನು 1 ಕಪ್ಪಷ್ಟು ಇಟ್ಕೊಂಡಿದ್ದೀನಿ. ಹಾಗೆ ಐಸ್ ಕ್ಯೂಬ್ಸು, ಒಂದು 3 ಸ್ಪೂನಷ್ಟು ಸಕ್ಕರೆ, ಹಾಗೆ ಒಂದು ಅರ್ಧ ನಿಂಬೆಹಣ್ಣನ್ನು ಇಟ್ಕೊಂಡಿದ್ದೀನಿ. ಮಾಡೋಣ ಬನ್ನಿ, ಬೇಗ ದಿಢೀರಂತ ಮಾಡಿ ಕುಡಿಬೋದು. ನೋಡಿ, ಪುದೀನ ಆರೋಗ್ಯ ಮತ್ತು ನಮ್ಮ ಯೋಗಕ್ಷೇಮಕ್ಕೆ ತುಂಬ ಪ್ರಮುಖವಾದ ಒಂದು ಗಿಡಮೂಲಿಕೆ ಇದು. ನೋಡಿ, ಒಂದು ಹಿಡಿಯಷ್ಟು ಮಾತ್ರ ನಾನು ತೊಗೊಂಡಿದ್ದೀನಿ ಪುದೀನ ಸೊಪ್ಪು. ಆದಷ್ಟು ನಾಟಿ ಪುದೀನ ಉಪಯೋಗಿಸಿ, ಬಹಳ ಟೇಸ್ಟಾಗಿರುತ್ತೆ. ನೋಡಿ, ಸಕ್ಕರೆ ಇದು ಆಪ್ಷನಲ್ಲು, ಸಕ್ಕರೆ ಬೇಕಿದ್ದರೂ ಹಾಕ್ಕೊಳ್ಬೋದು, ಬೆಲ್ಲ ಬೇಕಿದ್ದರೂ ಹಾಕ್ಬೋದು. ನಾನು ಸಾಮಾನ್ಯ ಬೆಲ್ಲನೇ ಉಪಯೋಗಿಸೋದು. ಇದು ಸ್ವಲ್ಪ ನಿಮಗೆ ತೋರಿಸೋದಕ್ಕೋಸ್ಕರ ಇದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗಾಗಿ ಸಕ್ಕರೆನೇ ಹಾಕ್ತಾಯಿದ್ದೀನಿ. ಹಾಗೆ ಒಂದು 4 ಐಸ್ ಕ್ಯೂಬು ಕೂಡ ಆಪ್ಷನಲ್ಲು. ಬೇಸಿಗೆ ಇರೋದ್ರಿಂದ ಒಂದಿನ ಕುಡಿದ್ರೆ ಏನಾಗೋದಿಲ್ಲ. ಹಾಗೆ ಒಂದು ಅರ್ಧ ನಿಂಬೆಹಣ್ಣನ್ನು ನಾನು ಒಂದು ಬಟ್ಲಿಗೆ ಹಿಂಡ್ಕೊಳ್ತಾ ಇದ್ದೀನಿ. ಬಟ್ಲಿಗೆ ಯಾಕೆ ಹಿಂಡ್ಕೊಳ್ತಾ ಇದ್ದೀನಿ ಅಂದರೆ ಅದರಲ್ಲಿ ಬೀಜ ಎಲ್ಲ ಇರುತ್ತೆ, ಆ ಬೀಜ ಹಾಕಿದಾಗ ಜ್ಯೂಸಲ್ಲಿ ಕಹಿ ಬರುತ್ತೆ. ಈಗ ನಾನು ಒಂದು ಬಟ್ಲಿಗೆ ಹಿಂಡ್ಕೊಂಡು ಅದರಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ಸೋಸ್ಕೊಂಡಾಗ ನೋಡಿ, ಬೀಜ ಏನಾದರೂ ಇದ್ದರೆ ಮೇಲೆ ಬರುತ್ತೆ, ತೆಗೆದು ಎಸ್ದು ಬಿಡ್ಬೋದು. ಇದಾಯಿತು ನೋಡಿ. ಈಗ ಸ್ವಲ್ಪ ನೀರು ಹಾಕ್ಕೊಂಡು, ಸ್ವಲ್ಪ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಪುದೀನ ನಾವು ದೇಹಕ್ಕೆ ತಗೊಳ್ಳೋದ್ರಿಂದ ಹೊಟ್ಟೆಯಿಂದ ಅನಿಲವನ್ನು ಬಿಡುಗಡೆ ಮಾಡುತ್ತೆ. ಇದು ಹೊಟ್ಟೆಯಲ್ಲಿರ್ತಕ್ಕಂಥ ಅನಿಲವನ್ನು ಬಿಡುಗಡೆ ಮಾಡಲು ಸಹಾಯ ಮಾಡುತ್ತೆ ಅಂತ ಕೂಡ ಹೇಳ್ತಾರೆ. ಪುದೀನ ತುಂಬ ಅಜೀರ್ಣಕ್ಕೂ ಕೂಡ ತುಂಬ ಸಹಾಯ ಮಾಡುತ್ತೆ. ನೋಡಿ, ರೆಡಿ ಆಯಿತು ಪುದೀನ, ರೆಡಿ ಆಯಿತು. ನೋಡಿ, ಪುದೀನ ಜ್ಯೂಸ್ ರೆಡಿ ಆಯಿತು. ಹಾಂ ನೋಡಿ, ಈಗ ಸ್ವಲ್ಪ ನಾನಿಲ್ಲಿ 2 ಗ್ಲಾಸ್ ಆಗೋಷ್ಟು ಮಾಡಿದ್ದೀನಿ. 2 ಗ್ಲಾಸ್ ಆಗೋಷ್ಟು ಮಾಡಿದ್ದೀನಿ. ನೀವು ಎಷ್ಟು ಬೇಕಾದರೂ ಮಾಡ್ಕೋಬೋದು. ನಾನು ಒಂದು ಹಿಡಿಯಷ್ಟು ಪುದೀನ ತೊಗೊಂಡಿದ್ದೀನಿ. ನೋಡಿ, ರೆಡಿ ಆಯಿತು. ನೀರು ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡಿಕೊಂಡು ಒಂದೇ ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ಳಿ, ತುಂಬ ಟೇಸ್ಟಾಗಿರುತ್ತೆ. ಒಂದೇ ಒಂದು ಚಿಟಿಕೆ ಉಪ್ಪು ಹಾಕಿ ಚೆನ್ನಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡಿ ಈಗ ಸೋಸ್ಕೊಳ್ಳೋಣ. ಒಂದು ಮಗ್ಗಲ್ಲಿ ನಾನು ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಈ ಥರ ಎಲ್ಲನೂ ಕ್ಲೀನಾಗಿ ಸೋಸ್ಕೊಳ್ಳೋಣ. ನೋಡಿ, ಪುದೀನ ಮಧುಮೇಹಕ್ಕೂ ಕೂಡ ತುಂಬ ಸಹಾಯ ಆಗುತ್ತೆ. ಯಾರ್ಯಾರಿಗೆ ಶುಗರ್ ಇದೆ, ಡಯಾಬಿಟಿಸ್ ಪೇಷಂಟ್ಸ್ ಯಾರ್ಯಾರಿದ್ದೀರಾ ಅವರಿಗೆಲ್ಲ ತುಂಬ ಅನುಕೂಲವಾಗುತ್ತೆ. ನೋಡಿ, ಹೀಗೆ ಲಾಸ್ಟಿಗೆ ಎಲ್ಲ ಕ್ಲೀನಾಗಿ ಸೋಸ್ಕೊಂಡ್ಮೇಲೆ ಆ ಪುದೀನ ಎಲೆದು ಏನು ಅದಿರುತ್ತೆ ಅದು ಸ್ವಲ್ಪ ಸಿಗುತ್ತೆ ನಮ್ಗೆ ಲಾಸ್ಟಿಗೆ. ಎಲ್ಲ ಇಲ್ಲಿ ಜ್ಯೂಸಲ್ಲಿ ಮಿಕ್ಸ್ ಆಗಿದೆ ಫ್ರೆಂಡ್ಸ್. ನೋಡಿ, ಲಾಸ್ಟಿಗೆ ಒಂದು ಸ್ವಲ್ಪ ಸಿಗುತ್ತೆ. ನೋಡಿ, ಇಷ್ಟ ಆಯಿತು ಜ್ಯೂಸು. ಚೆನ್ನಾಗೆಲ್ಲ ಸೋಸ್ಕೊಂಡಾಗ ಲಾಸ್ಟಿಗೆ ನೋಡಿ ಸ್ವಲ್ಪ ಸಿಗುತ್ತೆ, ಅದನ್ನು ಎಸ್ದು ಬಿಡೋಣ.
ಈಗ ಸೋಸಿದ ಪುದೀನ ಜ್ಯೂಸ್ ರೆಡಿ ಆಯಿತು. ನಾನೀಗ ಅದನ್ನು ಒಂದು ಗ್ಲಾಸಲ್ಲಿ, ಎರಡು ಗ್ಲಾಸಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಪುದೀನ ಅಜೀರ್ಣಕ್ಕೆ ಕೂಡ ಇದು ಸಹಾಯ ಮಾಡುತ್ತೆ. ಹಾಗೆ ನೋಡಿ, ಪುದೀನ ಎಲೆಗಳಿಂದ ನಾವು ವಿಧ ವಿಧವಾದ ಒಂದು ಅಡುಗೆಗಳನ್ನ ಮಾಡ್ತೀವಿ. ಸಲಾಡ್ ಮಾಡ್ತೀವಿ, ಚಟ್ನಿ ಮಾಡ್ತೀವಿ, ಪುದೀನ ಚಹಾ ಮಾಡ್ತೀವಿ, ಹಾಗೆ ಪುದೀನ ರೈಸ್ ಮಾಡ್ತೀವಿ. ಎಲ್ಲ ಇದು ನಮಗೆ ತುಂಬ ಉಪಯುಕ್ತವಾದ ಔಷಧಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you for watching. Thank you, thank you so much.